ನಮಸ್ಕಾರ ಸ್ನೇಹಿತರ, BPL ಆಗಿರ್ಲಿ APL ಆಗಿರ್ಲಿ, ಟೋಟಲಿ ರೇಷನ್ ಕಾರ್ಡ್ ಹೊಂದಿದಂತವರಿಗೆ ಇನ್ಮೇಲಿಂದ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ 1000 ಹಣ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಹೊಸ ಯೋಜನೆ ಒಂದು ಜಾರಿ ಆಗಿರ್ತಕ್ಕಂಥದ್ದು. ಯಾವ ಯಾವ ಯಾರ್ಯಾರು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೀರಿ, ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ 1000 ಹಣ ಜಮಾ ಆಗ್ತಾ ಬರ್ತದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಯೋಜನೆ ಯಾವುದು, ಈ ಒಂದು ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸೋದು, ಸೊ ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗಾಗಲೇ ದವಸ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅದೇ ರೀತಿಯಾಗಿ 5 ಕೆಜಿ ಅಕ್ಕಿ ವಿತರಣೆ ಮಾಡ್ತಾ ಇದ್ದಾರೆ. ಇನ್ನು ಆ ಒಂದು 5 ಕೆಜಿಯಲ್ಲಿ ಇನ್ನು ರಾಜ್ಯ ಸರ್ಕಾರವು ಕೂಡ 5 ಕೆಜಿ ಅಕ್ಕಿಯನ್ನ ಮಿಕ್ಸ್ ಮಾಡಿ ಟೋಟಲಿ 10 ಕೆಜಿ ಅಕ್ಕಿ ನಿಮ್ಮ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಇದರೆಲ್ಲದರ ಜೊತೆಗೆ 1000 ಹಣ ಕೂಡ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ಈ ಎಲ್ಲ ಮಾಹಿತಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ರೇಷನ್ಸ್ ಕಾರ್ಡ್ ಅಂತೂ ಸಾಕಷ್ಟು ಫಲಾನುಭವಿಗಳ ಹತ್ರ ಇದೆ. ಆ ರೇಷನ್ಸ್ ಕಾರ್ಡ್ ಗಳಿಂದಾನೇ ಈಗ ಗೃಹಲಕ್ಷ್ಮಿ ಹಣ ಅಂತಹ ಒಂದು ಸಾಕಷ್ಟು ಯೋಜನೆಗಳನ್ನ ಪಡಿತಾ ಇದ್ದೀರಿ. ಈಗ ಗೃಹಲಕ್ಷ್ಮಿಯಲ್ಲಿ 2000 ಪಡಿತಾ ಇದ್ರೆ, ಅನ್ನಭಾಗ್ಯದಲ್ಲಿ ಕೂಡ ಹಣ ಪಡಿತಾ ಇದ್ರೆ, ಅದರ ಬದಲಾಗಿ ಈಗ ಮತ್ತೆ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಟೋಟಲಿ 10 ಕೆಜಿ ಅಕ್ಕಿಯನ್ನ ಪಡಿತಾ ಇದ್ರಿ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ. ಅದೇ ರೀತಿ ಈ ಒಂದು ಯೋಜನೆಯಲ್ಲಿ 1000 ಹಣವನ್ನ ನೀವು ಪಡ್ಕೊಳ್ಬಹುದಾಗಿರತ್ತೆ. ಇನ್ನು BPL ರೇಷನ್ ಕಾರ್ಡ್ ಇದ್ದಂತವರಿಗೆ, APL ರೇಷನ್ ಕಾರ್ಡ್ ಇದ್ದಂತವರಿಗೆ, ಅಂತ್ಯೋದಯ ಮತ್ತೆ ಈಗ ಅಂತ್ಯೋದಯ ರೇಷನ್ ಕಾರ್ಡ್ ದವರಿಗೆಲ್ಲ, BPL ಮತ್ತು APL ರೇಷನ್ ಕಾರ್ಡ್ ಇದ್ದಂತವರಿಗೆ ಸಿಗುವಂತಹ ಸಾಧ್ಯತೆ ಇದೆ. ಇದೇ ರೇಷನ್ ಕಾರ್ಡ್ ಗಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಏನ್ ಮಾಡಿಲ್ಲ, ಆದ್ರೆ ರೇಷನ್ ಕಾರ್ಡ್ ಇದ್ದಂತವರಿಗೆ ಅಂತ ಹೇಳಿದ್ದಾರೆ. ಅದರಲ್ಲಿ ಈಗ ಬಡತನ ರೇಖೆಗಿಂತ ಕೆಳಗಡೆ ಅಂದ್ರೆ ಟೋಟಲಿ BPL ರೇಷನ್ ಕಾರ್ಡ್ ದವರು ಬರ್ತಾರೆ. BPL ಮತ್ತು ಬಿಟ್ರೆ APL ದವರಿಗೆ ಹೆಚ್ಚಾಗಿ ಒಂದು ಆದ್ಯತೆಯನ್ನ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೊಡುತ್ತೆ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಮತ್ತು ಮಧ್ಯವರ್ಗದವರಿಗೆ ಈ ಒಂದು ಹಣವನ್ನ ಕೊಡುವಂತಹ ಚಾನ್ಸಸ್ ಇದೆ. ಇದರಲ್ಲಿ ಆಯುಷ್ಮಾನ್ ಕಾರ್ಡ್ ಕೂಡ ನೋಡ್ಕೊಳ್ಬಹುದು ನೀವು. 5 ಲಕ್ಷ ರೂಪಾಯಿ ಚಿಕಿತ್ಸೆಯನ್ನ BPL ರೇಷನ್ ಕಾರ್ಡ್ ಇದ್ದಂತವರಿಗೆ ಪಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಜಾರಿ ಮಾಡಿತ್ತು. ಇದುವರೆಗೂ ಕೂಡ ಈ ಒಂದು ಯೋಜನೆ ನಡೀತಾನೆ ಇದೆ. ಇನ್ನು APL ದವರಿಗೆ 3 ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಇದಕ್ಕೋಸ್ಕರ ಹೆಚ್ಚಾಗಿ BPL ಮತ್ತು APL ರೇಷನ್ ಕಾರ್ಡ್ ಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಈ ಒಂದು ಸರ್ಕಾರಗಳು ಕೊಡ್ತವೆ. ಯಾಕಂದ್ರೆ ಇಲ್ಲಿ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಅದಕ್ಕೋಸ್ಕರ BPL ಗೆ ಹೆಚ್ಚಿನ ಆದ್ಯತೆ, ಅದಕ್ಕಿಂತ ಒಂದ್ ಸ್ವಲ್ಪ ಕಡಿಮೆ ಆದ್ಯತೆ APL ರೇಷನ್ ಕಾರ್ಡ್ ದವರಿಗೆ ಕೊಡ್ತಾರೆ. ಅದೇ ರೀತಿ ಈಗ ಈ ಒಂದು ಯೋಜನೆಯಲ್ಲಿ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ರೂಲ್ಸ್ ಗಳು ಏನೇನಿದಾವೆ, ಈ ಎಲ್ಲ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನೋಡಿ, ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಹೆಚ್ಚಿರಬಾರದು, ಕಡಿಮೆ ಇರಬೇಕು. ಇಲ್ಲಿ 2 ಲಕ್ಷಕ್ಕಿಂತ ಕೆಳಗಡೆ ಅಂದ್ರೆ ಟೋಟಲ್ ನಮ್ಮ BPL ರೇಷನ್ ಕಾರ್ಡ್ ಇದ್ದಂತವರಿಗೆ 1,20,000ಕ್ಕಿಂತ ಕೆಳಗಡೆ ಇದ್ರೆ BPL ರೇಷನ್ ಕಾರ್ಡ್ ದವರು, 2 ಲಕ್ಷ ಇದ್ರೆ APL ರೇಷನ್ ಕಾರ್ಡ್ ದವರು. ಅಂದ್ರೆ ಇಲ್ಲಿ BPL ದವ್ರಿಗೂ ಸಿಗಬಹುದು, APL ದವ್ರಿಗೂ ಸಿಗುವಂತಹ ಚಾನ್ಸಸ್ ಇದೆ ಅಂತ ನಾವು ಅಂದಾಜು ಮಾಡ್ಕೊಳ್ಬಹುದು. ಇನ್ನು ನಿಖರವಾಗಿ ಈ ಒಂದು BPL ಇದಾವೆ ಅಥವಾ APL ಇದಾವೆ ಅನ್ನುವಂತಹ ಕನ್ಫರ್ಮ್ ಆಗಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ಈಗ ಜಾರಿ ಮಾಡಿದ್ದಾರೆ, ಈಗ ಜೂನ್ 1ನೇ ತಾರೀಕಿನ ಜಾರಿ ಆಗಿದೆ ಅಂತ ಹೇಳ್ಬೋದು. ಈಗ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಯಾವ ರೇಷನ್ ಕಾರ್ಡ್ದಾರರಿಗೆ ಕೊಡ್ತಾರೆ ಅಥವಾ ಅದರಲ್ಲಿ ಅಂತ್ಯೋದಯ ರೇಷನ್ ಕಾರ್ಡ್ದವ್ರನ್ನು ಕೂಡ ಸೇರ್ಪಡೆ ಮಾಡ್ತಾರಾ ಅಂತಕ್ಕಂಥದನ್ನ ಕಾಯ್ದು ನೋಡ್ಬೇಕು. ಇನ್ನು ರೇಷನ್ ಕಾರ್ಡ್ eKYC ಆಗಿರ್ಲೇಬೇಕು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾನು ಹೇಳ್ತಾ ಇರ್ತೀನಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ, ಈ ಒಂದು eKYC ಅನ್ನ ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ಗೆ ಈ ಒಂದು ರೇಷನ್ ಕಾರ್ಡ್ಗಳನ್ನ ಜೋಡಣೆ ಮಾಡ್ಕೊಳ್ಳಿ, ನಿಮ್ಮ ತಂಬನ್ನ ಕೊಟ್ಟು ಒಂದು ಲಿಂಕ್, ಒಂದಕ್ಕೊಂದು ಲಿಂಕ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ಸಾಕಷ್ಟು ಯೋಜನೆಗಳಿರ್ತವೆ, ಆ ಒಂದು ಎಲ್ಲ ಯೋಜನೆಗಳನ್ನ ಅಥವಾ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಏನ್ ರೇಷನ್ ಅನ್ನ ಪಡಿತಾ ಇರ್ತೀರಿ, ಆ ಒಂದು ರೇಷನ್ ಅನ್ನ ಈ ಎಲ್ಲ ಒಂದು ರೇಷನ್ ಕಾರ್ಡ್ ಆಗಿರ್ಲಿ, ಯೋಜನೆಗಳಾಗಿರ್ಲಿ ಸಿಗ್ಬೇಕಂದ್ರೆ ನಿಮ್ಗೆ eKYC ಕಡ್ಡಾಯವಾಗಿ ಆಗಿರ್ಲೇಬೇಕು. ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. ಇನ್ನು ಬ್ಯಾಂಕ್ ಅಕೌಂಟ್ ಇರಬೇಕಾಗತ್ತೆ, ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಒಂದು ಮೊಬೈಲ್ ಸಂಖ್ಯೆ ಬೇಕು, ಅದು ಕೂಡ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು. ಇನ್ನು 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಓಕೆನಾ? ಯಾರು ಮುಖ್ಯಸ್ಥ ಇರ್ತೀರಿ, ಸೊ ನಿಮ್ಮ 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಇದಾದ್ಮೇಲೆ ನೀವು ಇದಕ್ಕೊಂದು ಈಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸದ್ಯಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕಂದ್ರೆ ಈ ಸೇವಾ ಕೇಂದ್ರಗಳಲ್ಲಿ ಹೋಗ್ಬೋದು, ಗ್ರಾಮವನ್ನು ಕರ್ನಾಟಕವನ್ನು ವಾಪಸ್ ಸೇವಾ ಕೇಂದ್ರಗಳಲ್ಲಿ ಕೂಡ ಹೋಗಿ ಅಪ್ಲಿಕೇಶನ್ ಹಾಕಬಹುದು. ಇನ್ನು ಇದಕ್ಕೋಸ್ಕರನೇ ಒಂದು ಪೋರ್ಟಲ್ ಕೂಡ ಓಪನ್ ಮಾಡ್ತಾರೆ. ಈಗ ಸಾಕಷ್ಟು ಸ್ಕಾಲರ್ಶಿಪ್ ಗಳಿಗೆ ತನ್ನದೇ ಆದಂತಹ ಪೋರ್ಟಲ್ಗಳು ಇರ್ತವೆ. ಆ ಒಂದು ಪೋರ್ಟಲ್ಗಳನ್ನೇ ಸಾಕಷ್ಟು ಒಂದು ಈ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ, ಈಗ ಲೇಬರ್ ಕಾರ್ಡ್ ಬಂತಪ್ಪ ಅಂತ ಅನ್ಕೊಳ್ಳಿ, ಲೇಬರ್ ಕಾರ್ಡ್ಗಳಲ್ಲಿ ಸಾಕಷ್ಟು ಯೋಜನೆಗಳಿದಾವೆ. ಈಗ ನೋಡಿ, ಈಗ ಯಾರು ಆಕ್ಸಿಡೆಂಟ್ ಆಗಿ ಸಾವನ್ನಪ್ಪಿರ್ತಾರೆ ಅವ್ರಿಗೆ ಬೇರೆ, ಈಗ ಶಾಶ್ವತವಾಗಿ ಆಕ್ಸಿಡೆಂಟ್ ಆಗಿ ಕಾಲನ್ನ ಕಳ್ಕೊಂಡಿರ್ತಾರಂತವ್ರು ಅನ್ಕೊಳ್ಳಿ, ಅವ್ರಿಗೆ ಬೇರೆ ಸ್ಕೀಮ್ ಇದೆ. ಇನ್ನು ಮದುವೆ ಸಹಾಯಧನ ಅಂತ ಬೇರೆ ಇದೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಬೇರೆ ಇದೆ. ಈ ರೀತಿ ಲೇಬರ್ ಕಾರ್ಡ್ ಬಂತಪ್ಪ ಅಂದ್ರೆ ಅದರಲ್ಲಿ ಸಾಕಷ್ಟು ಯೋಜನೆಗಳಿದಾವೆ. ಅದೇ ರೀತಿ ಈ ಒಂದು ಹೊಸ ಯೋಜನೆ ಅಂತ ಅನ್ಕೊಳ್ಬಹುದು. ಇದರಲ್ಲಿ ಮತ್ತೆ ಬೇರೆ ಬೇರೆ ಯೋಜನೆಗಳನ್ನ ತರ್ತಾರೆ. ಆದ್ರೆ ಸದ್ಯಕ್ಕೆ ಮುಖ್ಯವಾಗಿ ಬಂದಿರತಕ್ಕಂಥದ್ದು ಈ ಒಂದು ಯೋಜನೆ. ಈ ಒಂದು ಯೋಜನೆಗೆ ಈಗ ಸದ್ಯಕ್ಕೆ ಪೋರ್ಟಲ್ ಒಂದು ಬಿಡುಗಡೆ ಮಾಡಿ ಅದರಲ್ಲಿ ನೀವು ಅಪ್ಲಿಕೇಶನ್ ಹಾಕುವಂತಹ ಅವಕಾಶ ಮಾಡಿಕೊಡ್ತಾರೆ. ಸೊ ಇದೊಂದು ಒಳ್ಳೆಯ ಯೋಜನೆ ಅಂತ ಹೇಳ್ಕೊಳ್ಬಹುದು ನಾವು. ಸೊ ಪ್ರತಿ ತಿಂಗಳು ಕೂಡ ಮತ್ತೆ 1000 ಇಲ್ಲಿ ಕೇಂದ್ರ ಸರ್ಕಾರದಿಂದನೂ ಬರ್ತಾ ಬಂದ್ರೆ ಇದರಿಂದ ಮಹಿಳೆಯರ ಸಬಲೀಕರಣಕ್ಕೆ ಮತ್ತಷ್ಟು ಹೆಲ್ಪ್ ಆಗ್ತದೆ, ಮಹಿಳೆಯರ ಬೆಳವಣಿಗೆಗೆ ಮತ್ತಷ್ಟು ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಕೇಂದ್ರ ಸರ್ಕಾರ ಮತ್ತಷ್ಟು ಒಂದು ಮಹಿಳೆಯರಿಗೆ ಒತ್ತನ್ನ ಕೊಡ್ತಾ ಇದೆ. ಆದಷ್ಟು ಬೇಗನೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕುವಂತಹ ಒಂದು ಟೈಮ್ ಅನ್ನ ಕೊಡ್ಲಿ, ಒಂದು ಪೋರ್ಟಲ್ ಅನ್ನ ರಿಲೀಸ್ ಮಾಡ್ಲಿ ಅಂತ ನಾವು ಕೂಡ ಸರ್ಕಾರಕ್ಕೆ ಮನವಿ ಇರುತ್ತೆ. ಸೊ ನೋಡಿ, ಇದ್ರ ಬಗ್ಗೆ ಎಷ್ಟು ಅಪ್ಡೇಟ್ ಇತ್ತು. ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಪ್ಡೇಟ್ಸ್ ಮಾತ್ರ ನಾನು ತಿಳಿಸ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ದ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.